ನಾವು ಕಲ್ತಿರೋ ಕೆಲಸನ ಮರೀಲೇಬಾರ್ದು. Hi friends, welcome back to our channel. ಜಾಸ್ತಿ ಮೆಟೀರಿಯಲ್ ಇಲ್ಲದೇ ಸಿಂಪಲಾಗಿ ಇರೋದ್ರಲ್ಲಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನು ಇವಾಗ bangles ತೊಗೊಂಡಿದ್ದೆ. bangles ತೊಗೊಂಡು ಎರಡು ಜಾಯಿಂಟ್ ಮಾಡಿದ್ದೀನಿ. ತಿರ್ಗಾ ಮತ್ತೆ ಅದಕ್ಕೆ ಮತ್ತೆ ಇನ್ನೂ ಒಂದೆರಡು ತೊಗೊಂಡು ಜಾಯಿನ್ ಮಾಡಿ ದಪ್ಪ ಬರಬೇಕಲ್ವ, ಅದಕ್ಕೋಸ್ಕರ ಸಿಂಗಲ್ ಸಿಂಗಲ್ ಸಿಂಗಲಾಗಿ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ನಾನು 4 bangles ತೊಗೊಂಡು ಜಾಯಿನ್ ಮಾಡ್ಕೊಂಡಿದ್ದೀನಿ. ತಿರ್ಗಾ ಮತ್ತೆ ನೆಕ್ಸ್ಟ್ ಅದಕ್ಕೆ ಮತ್ತು ಅದಕ್ಕೆ ನಾನು thread ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಅಂದರೆ ನೀಟಾಗಿ ಬರಬೇಕು. ನೀಟಾಗಿ ದಾರ ಎಲ್ಲ ಸ್ವಲ್ಪ ನೀಟಾಗಿ ಬಂದು ಸಾಫ್ಟಾಗಿರಬೇಕು. ಮೊದಲು ಸಾಫ್ಟ್ ಅಂತಂದರೆ ನೀಟಾಗಿ ಫ್ಲಾಟಾಗಿರಬೇಕು. ನೀಟಾಗಿ ಸುತ್ಕೊಂಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತೈತೆ. ಸಿಂಪಲಾಗಿ ಇರೋದ್ರ ಮೆಟೀರಿಯಲ್ದಾಗ ನಾವು ಮಾಡ್ಬೋದು. ಹೊಸ್ದಾಗಿ ಕಲಿತಿರೋರಿಗೆ ಇದು ಒಂದು ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಫಸ್ಟ್ ಟೈಮ್ ಮಾಡಿರೋರ್ಗಂತೂ ತುಂಬಾ ಯೂಸ್ಫುಲ್ ಅಂತ ಹೇಳ್ತೀನಿ ನಾನು. ನಾವು ಕಲ್ತಿರುವಂಥ ಕಲೆಯನ್ನು ನಾವು ಮರಿಬಾರ್ದು. ತುಂಬ ಸುಮಾರು ವರ್ಷಗಳ ಹಿಂದೆನೇ ನಾನು bangles, year, ಓಲೆ, thread ಅದೆಲ್ಲ ಮಾಡ್ತಾಯಿದ್ದೆ. ಬಟ್ ನಾನೇನು ಮಾಡಿದೆ, ಹೌಸ್ ವೈಫ್ ಆದಮೇಲೆ ಏನು ಮಾಡಬೇಕು ಇತ್ತು, ಏನು ಮಾಡಬೇಕು ಅಂತ ಇದು ಐಡಿಯಾ ಅಂತೂ ಇರ್ತಾಯಿರಲಿಲ್ಲ. ಬಟ್ ಮಾಡ್ತಾಯಿದ್ದೆ ನಾನು. ನಾನೇನು ಮಾಡಿದೆ, ಪ್ರೆಗ್ನೆಂಟ್ ಅದಾದಮೇಲೆ ಮಾಡೋದು ನಾನು ನಿಲ್ಲಿಸ್ಬಿಟ್ಟೆ. ಏನು ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ ನಾನು. ಬಟ್ ಏನಂದರೆ ಯೂಟ್ಯೂಬಲ್ಲೆಲ್ಲ ನಾನು ನೋಡ್ತಾ ಇದ್ದಾಗ ನನಗೂ ಒಂಥರ ನಾನು ಮಾಡ್ಬೋದಲ್ಲಮ್ಮ, ಕಲ್ತಿರೋ ಕಲೆಯನ್ನು ನಾನು ಇನ್ನೂ ನಾನೂ ಇಂಪ್ರೂವ್ ಮಾಡ್ಕೋಬೋದಲ್ಲ ಅನ್ನೋಕ್ಕೋಸ್ಕರ ನಾನು ಒಂದು ಈ ಫಸ್ಟ್ ವೀಡಿಯೋ ನಾನು ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಖುಷಿ ಇದೆ. ನಾನು ಒಬ್ಬಳು ಯೂಟ್ಯೂಬರ್ ಆಗಬೇಕನ್ನೋ ತುಂಬ ಅಂದರೆ ತುಂಬಾ ಇಷ್ಟ. ಬಟ್ ಏನಂದರೆ ಯಾವ ಥರ ಕಂಟೆಂಟ್ ಮಾಡಬೇಕು, ಯಾವ ಥರ ಅಪ್ಲೋಡ್ ಮಾಡಬೇಕು ಅನ್ನೋದು ನನಗೆ ಐಡಿಯಾ ಅಷ್ಟೊಂದು ಇರ್ತಾ ಇರಲಿಲ್ಲ. ಬಟ್ ನಾನೇಂದ್ರೆ ಗೊತ್ತಿರೋದ್ರಲ್ಲಿ ನಾನು ಏನಾದರೂ ಒಳ್ಳೆ ರೀತಿಯಲ್ಲಿ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ಬೋದು ಅನ್ನೋದು ತುಂಬಾ ಇದೆ. ಒಳ್ಳೆ ಒಳ್ಳೆ ಡಿಸೈನ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನ್ನ ಹೊಸ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಥ್ರೆಡ್ಡಿಂದು ಫುಲ್ ಫಿಲಪ್ ಆಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಸಹ ಥ್ರೆಡ್ಡಲ್ಲಿ ಅಂದರೆ ಈಕ್ವಲಾಗಿ ತೊಗೊಂಡು ನೀವು ಮಾಡ್ಬೋದು. ಮತ್ತು ನಾನು ನೋಡಿ, ರೌಂಡ್ ಶೇಪ್ ಅಂದರೆ ತುಂಬಾ ನಾನು ಅದ್ರ ಮೇಲೆ ಇವಾಗ ಗ್ಲೂ ಬಳಸ್ಬಿಟ್ಟು ನಾನು ಹೇಗೆ ಮಾಡ್ತೀನಂತ ನೋಡಿ. ಸಿಂಪಲಾಗಿ ಏನು ಮೆಟೀರಿಯಲ್ ನನ್ನ ಹತ್ರ ಏನಿತ್ತು ಅದು ಮಾಡಿದ್ದೀನಿ. ಬಟ್ ನಾನು ಮೆಟೀರಿಯಲ್ ತರಬೇಕು, ತಗೊಬಂದು ನಾನು ಒಳ್ಳೆ ಒಳ್ಳೆ ಡಿಸೈನ್ ಇರೋದೆಲ್ಲ ಅಪ್ಲೋಡ್ ಮಾಡ್ತೀನಿ. ಬಟ್ ಯಾವ ಥರ ಮಾತಾಡಬೇಕನ್ನೋದು ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಆದರೂ ನನಗೆ ಗೊತ್ತಿರೋ ಅಷ್ಟು ನಾನು ಮಾತಾಡ್ತಾಯಿದ್ದೀನಿ. ನಿಮಗೆ ನಾನು ಮಾತಾಡಿರೋದು ಸ್ವಲ್ಪ ಕಸಿವಿಸಿ ಅನ್ನಿಸ್ಬೋದು. ಬಟ್ ನಾನು ಸ್ಟ್ರೈಟ್ ಫಾರ್ವರ್ಡಾಗಿ ಯಾವ ಥರ ಮಾತಾಡ್ಬೇಕು ನನಗೆ ಅಷ್ಟು ಅರ್ಥ ಆಗಲ್ಲ. ಬಟ್ ನನಗೆ ಗೊತ್ತಿರೋದ್ರಷ್ಟು ನಾನು ಇದರಲ್ಲಿ ತಿಳಿಸ್ತೀನಿ.
ನೋಡಿ, stone ತೊಗೊಂಡಿದ್ದೀನಿ ನಾನು. stone full round ಶೇಪಲ್ಲಿ stone ಒಂದೊಂದೇ ಒಂದೊಂದೇ ತೊಗೊತಾ ಇದ್ದೀನಿ. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಟ್ ಇದರಲ್ಲಿ ಅಷ್ಟು ಬೆಳಕಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸಿಂಗಲ್ ಬಳೆ ನಾನು ಮಾಡ್ತಾ ಇರೋದು. ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಎಲ್ಲರೂ ಬೇರೆ ಬೇರೆ ಥರ ಡಿಸೈನ್ ಅದೆಲ್ಲ ಮಾಡ್ತಿದ್ದಾರೆ. ನನ್ನ ಹತ್ರ ಏನು ಮೆಟೀರಿಯಲ್ ಇತ್ತು ಅಷ್ಟು ಮಾತ್ರ ತೊಗೊಂಡು ನಾನು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸಿಂಗಲ್ ಬಳೆ ಒಂದು ಸೈಡ್ಗೆ ಹಾಕ್ಕೊಬೋದು. ನಾನು ಮೆಂತ್ಯ ಕಲರ್ thread ಬಳಸ್ತಿರೋದ್ರಿಂದ ತುಂಬ ಅಂದರೆ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಇಂಗ್ಲೀಷ್ನಲ್ಲಿ ಏನಂತ ನನಗೆ ಅರ್ಥ ಅಷ್ಟು ಸಡನ್ನಾಗಿ ಬರ್ತಾ ಇಲ್ಲ, ಏನು ಹೇಳಬೇಕು ಅನ್ನೋದು. ನಾನು bangles ಮಾಡ್ತೀನಿ, ಇಯರಿಂಗ್ ಮಾಡ್ತೀನಿ, ಸ್ಯಾರಿ ಕುಚ್ಚು ಹಾಕ್ತೀನಿ. ಈ ಕೆಲಸ ಎಲ್ಲ ಗೊತ್ತಿದ್ರೂ ಬಟ್ ಹೇಗೆ ಮಾಡ್ಬೇಕನ್ನೋದು ನನಗಂತೂ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಬಟ್ ಆದರೂ ನಾನು ಯೂಟ್ಯೂಬಲ್ಲಿ ನೋಡಿ ನಾನು ಯಾಕೆ ಮಾಡಬಾರ್ದು ಅನ್ನೋ ಭರವಸೆ ನನಗೆ ಮೂಡ್ತಾ ಇದೆ. ಈ ಬಿಸ್ನೆಸ್ನನ್ನೇ ನಾನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಇದ್ದೀನಿ. ಬಟ್ ವ್ಯೂಸು ಸಬ್ಸ್ಕ್ರೈಬರು ಜಾಸ್ತಿ ಆಗದೇ ಇರ್ಬೋದು. ಬಟ್ ನಾನು ಇಂಪ್ರೂವ್ ಮಾಡ್ತಾ ಮಾಡ್ತಾ ಅದನ್ನು ಲೈಕ್ಸು ಅವೆಲ್ಲ ಬಂದರೂ ಬರ್ಬೋದಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ರೆ ನನಗೂ ಕೆಲಸ ತುಂಬ ಇಂಪ್ರೂವ್ ಆಗಿ ನಾನು ದೊಡ್ಡ ಬಿಸ್ನೆಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡಿದ್ದೀನಿ ಅಂದ್ರೂ ಮಾಡಲೇಬೇಕು ನಾನು. ಯಾಕೆಂದರೆ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗಲ್ಲ. ಬಟ್ ನಮಗೇನು ಗೊತ್ತಿದೆಯೋ ಅದನ್ನು ನಾವು ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು. ಫಾಸ್ಟಾಗಿ ಯಾರೂ ಇದು ನಾನು ಮುಂದೆ ಹೋಗಬೇಕು, ಬಿಸ್ನೆಸ್ ಮಾಡಬೇಕು, ಆ ಥರ ಮಾಡೋದಕ್ಕಾಗಲ್ಲ. ಬಟ್ ಏನಂದರೆ ಅದಕ್ಕೂ ಟೈಮ್ ಬರುತ್ತೆ. ಟೈಮ್ ತೊಗೊಂಡು ನಾವು ಮಾಡಲೇಬೇಕಾಗುತ್ತೆ. ಟೈಮ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸುಮ್ಮನೆ ಮನೆ ಕೂತ್ಕೊಂಡು TV, phone ಅವೆಲ್ಲ ನೋಡ್ತಾ ನಿಜವಾಗ್ಲೂ ಏನು ಅದರಿಂದ ಏನೂ ಸಿಗೋದೂ ಇಲ್ಲ. ಟೈಮ್ ಪಾಸ್ ಆಗುತ್ತೆ ಹೊರ್ತು ಅದರಿಂದ ಏನು ಬೆನಿಫಿಟ್ ಅಂತ ಏನೂ ಇಲ್ಲ. ಈ ಥರ ಕೆಲಸದಲ್ಲಾದರೂ ನಮ್ಮ ಟೈಮ್ನ ಯೂಸ್ ಮಾಡಿಕೊಂಡ್ರೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ bangles ಪೂರ್ತಿ ಕವರ್ ಮಾಡಿದ್ದೀನಿ, ಸ್ಟೋನಿಂದ ಕವರ್ ಮಾಡಿ. ಇವಾಗ ಸಣ್ಣ ಸಣ್ಣ ಬೀಡ್ಸ್ ಅದರಿಂದ ಕವರ್ ಮಾಡ್ತಾಯಿದ್ದೀನಿ. ನಿಮ್ಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಿ. ನೋಡಿ, ತುಂಬಾ ಸಿಂಪಲಾಗಿದೆ, ಚೆನ್ನಾಗಿದೆ, ನೀವು ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ. Thank you.